Kulala prathistana registered Mangalore ಇದರ ಆಶ್ರಯದಲ್ಲಿ ಏಪ್ರಿಲ್ 13 ರವಿವಾರ ಮಧ್ಯಾಹ್ನ 2 ಗಂಟೆಯಿಂದ Mangalore ಉರ್ವಾಸ್ಟೂರಿನ ಅಂಬೇಡ್ಕರ್ ಭವನದಲ್ಲಿ ದಿವಂಗತ ಸುಮಿತ್ರಾ ರಾಜು ಸಾಲಿಯಾನ್ ವೇದಿಕೆಯಲ್ಲಿ ಕುಲಾಲ ಪರ್ಬ ಎಂಬ ವಿಶಿಷ್ಟ ಕಾರ್ಯಕ್ರಮವೊಂದನ್ನು ಆಯೋಜಿಸಿಕೊಂಡಿದೆ. ಆಡಳಿತ ಟ್ರಸ್ಟಿ ಬಿ ಸುರೇಶ್ ಕುಲಾಲ್ ಮಾಧ್ಯಮಕ್ಕೆ ಮಾಹಿತಿ ನೀಡುತ್ತಾ, ಈ ಕಾರ್ಯಕ್ರಮದಲ್ಲಿ ಕುಲಾಲ ಸಮುದಾಯದ ಪರಮಪಾವನ ಪುಣ್ಯಕ್ಷೇತ್ರ ಕುಲಶೇಖರದ ಶ್ರೀ ವೀರನಾರಾಯಣ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಮಹೋನ್ನತ ಕೊಡುಗೆ ನೀಡಿದ ಸುನಿಲ್ ಸಾಲ್ಯಾನ್ ದಂಪತಿಗಳನ್ನು ಅಭಿನಂದಿಸುವ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿದೆ ಎಂದರು. ಬೆಳ್ಳಿ ಹಬ್ಬದ ಸಂತಸದಲ್ಲಿರುವ Kulala prathistana ಈ ಬಾರಿ 25 ಮಂದಿ ಕುಲಾಲ ಸಾಧಕರನ್ನು ಈ ವೇದಿಕೆಯಲ್ಲಿ ಗೌರವಿಸಲಿದೆ ಎಂದು ಟ್ರಸ್ಟಿ ದಿನೇಶ್ ಕುಲಾಲ್ ತಿಳಿಸಿದ್ದಾರೆ. ಕುಲಾಲ ಪರ್ಬ ಕಾರ್ಯಕ್ರಮದಲ್ಲಿ ಕುಲಾಲ ಸಮುದಾಯದ ಬದುಕಿನ ಚಿತ್ರಣ ಸಾರುವ ಸಾಂಸ್ಕೃತಿಕ ವೈಭವಗಳು ಮೇಳೈಸಲಿದೆ. ಸಂಗೀತ, ನೃತ್ಯ ಇತ್ಯಾದಿಗಳು ಜನತೆಯ ಮನಸೂರೆಗೈಯಲಿದೆ. Master B Sitaram Kulal, B Nagesh Kulal, B Premananda Kulal, ನ್ಯಾಯವಾದಿ ಲಕ್ಷ್ಮಣ ಕುಂದರ್ ಮುಂತಾದವರು ಟ್ರಸ್ಟಿಗಳಾಗಿರುವ ಕುಲಾಲ ಪ್ರತಿಷ್ಠಾನವು ಈ ಹಿಂದೆ ಮುಂಬೈ ಮಹಾನಗರಿಯಲ್ಲಿ ಯಶಸ್ವಿ ಕುಲಾಲ ಪರ್ವವನ್ನು ಸಂಘಟಿಸಿರುವುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ.